ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್.
ಹೇಗಿದ್ದೀರಾ ಸರ್?
ಮೇಡಮ್ ಚೆನ್ನಾಗಿದೆ ಮೇಡಮ್, ನೀವು ಹೇಗಿದ್ದೀರಾ ಮೇಡಮ್?
ಚೆನ್ನಾಗಿದ್ದೀನಿ ಸರ್.
ಮೇಡಮ್ ಬನ್ನಿ, ನಮ್ಮ ಹೆಸರು ಪ್ರಕಾಶ್ ಅಂತ, ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಸೆಕೆಂಡ್ ಬ್ರಾಂಚ್ ಆಗಿದೆ. ಎರಡು ಶಾಪ್ ಬಂದು ಬೆಂಗಳೂರು ಚಿಕ್ಕಪೇಟ್ Rajatha Complex ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ, Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ಜೊತೆಗೆ ರೋಡ್ ಉದ್ದಕ್ಕೂ ಕರೆಯೋಡ್ತಾರೆ. ಜೊತೆಗೆ ನಮ್ಮ ರಜಾ ಎಂಟ್ರಿ ಆಗಿ ಮೆಟ್ಲತ್ತ ಜಾಗದಲ್ಲಿ ನಮ್ಮ ಶಾಪ್ ಅಲ್ಲ, ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡ್ ಹಾಕಿರ್ತೀವಿ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನೇನು confusion ಆದರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವು ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋದು.
Yes,
ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ 60,000 ರೂಪಾಯಿ ಎಲ್ಲ ವಿಧವಾದ ಸಾರೀಸ್, ಅಂದರೆ ಗಿಫ್ಟಿಂಗ್ ಹಿಡಿದು ಅಪ್ ಟು ವೆಡ್ಡಿಂಗ್ ಸೆಲೆಬ್ರಿಟಿ ಸಾರೀಸ್ವರೆಗೂ ಪ್ರತಿಯೊಂದು ವೆರೈಟೀಸು ಸಿಕ್ಕುತ್ತೆ ಅಂತ ಹೇಳ್ತಾ, ಜೊತೆಗೆ ಇನ್ನೊಂದು ನಮ್ಮಲ್ಲಿ ನಿಮಗೆ blouse stitching, gown stitching, aari works ಇದನ್ನು ಕೂಡ ನಾವು ನಿಮ್ಗೆ ಮಾಡಿಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋದು. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ ಒಂದು 2,000 ರೂಪಾಯಿಂದ 3,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ ನೋಡೋಣ. ಒಂದು 2000 ರುಪೀಸಲ್ಲಿ ಬರ್ತಕ್ಕಂಥ ಬ್ಯೂಟಿಫುಲ್ ಸಾರಿ ತೋರಿಸ್ತಾ ಇದ್ದೀನಿ.
ಹೌದು, 2000 ರುಪೀಸ್ ಆಗಿದೆಯೇ?
2000 ರುಪೀಸ್ ಮೇಡಮ್, ಇದು ಸಖತ್ತಾಗಿದೆ ಐಟಮು. 2,000 ರೂಪಾಯಿ ರೇಂಜ್ ಮೇಡಮ್ ಇದು.
Yes sir. So friends, Shubhalakshmi Silks, especially Kanchi Co Keerthi Shubhalakshmi Silks ಎಲ್ಲ ಸೀರೆಗಳು ತುಂಬ ತುಂಬ ಚೆನ್ನಾಗಿರುತ್ತೆ.
ನೋಡಿ, S, ಕಲರ್ಸ್ಗಳು ಸಖತ್ತಾಗಿದೆ.
ಸೊ 2000 ರೂಪಾಯಿ ರೇಂಜಲ್ಲಿ ನಿಮಗೇನಾದರೂ ಸೀರೆಗಳೆಲ್ಲ ಬೇಕಂದರೆ ಡೆಫಿನೆಟಾಗಿ ಈ ಬೆಂಟೆಕ್ಸ್ ಬಾರ್ಡ್ರ್ ಸ್ಯಾರೀಸ್ಗಳನ್ನೆಲ್ಲ ಟ್ರೈ ಮಾಡ್ಬೋದು. ಸೂಪರ್ ಆಗಿರುವಂಥ ವೆರೈಟಿ, ಕಲರ್ಸ್ ಕಾಂಬಿನೇಷನ್ಸ್ ಕೂಡ ಯೂನಿಕ್ ಆಗಿದೆ.
ಇದೆಲ್ಲ ಬಂದು ನಿಮಗೆ 2000 ರುಪೀಸ್ ರೇಂಜಲ್ಲಿ ಬಂದ್ಬಿಡುತ್ತೆ ಸಾರೀಸ್ ನೋಡಿ.
Super sir,
2,000 ರೂಪಾಯಿನಲ್ಲಿ ಒಂದು ಬ್ಯೂಟಿಫುಲ್ ಕಂಫರ್ಟಬಲ್ ಆಗಿರ್ತಕ್ಕಂಥ ಸಾಫ್ಟ್ ಸಿಲ್ಕ್ ಸಾರೀಸ್ ನೋಡಿ.
nice,
ಇದೆಲ್ಲ ಬಂದು ನಿಮಗೆ 2000 rupees range madam.
perfect. So friends, ಯಾರಿಗಾದ್ರು ಬೇಕಂದರೆ ಈಗಲೇ ಬಂದು ಪರ್ಚೇಸ್ ಮಾಡಿ.
Madam ನೋಡಿ, ನೆಕ್ಸ್ಟ್ ನಾನು ನಿಮಗೆ ಕೊಡೋದು ಒಂದು Bentex border beautiful saree 2300 rupees, 2300 ರೂಪಾಯಿ ನೋಡಿ.
Okay, 2300. Okay,
ಮಸ್ತಾಗಿದೆ ಮೇಡಮ್ ಸಾರಿ, ಇದು super ಆಗಿದೆ, ಲೇಟೆಸ್ಟ್ ಆಗಿದೆ.
blouse
ಕಲರ್ಸ್ ಕಾಂಬಿನೇಷನ್ಸ್ ಅಂತೂ ಸಖತ್ತ ಬ್ಲೌಸ್ ಮೇಡಮ್ ಇದು.
blouse ಹಿಂಗೆ ಬರುತ್ತೆ.
ಕಲರ್ಸ್ಗಳು ಅಬ್ಸರ್ವ್ ಮಾಡ್ತಾ ಹೋಗಿ ಮೇಡಮ್, ಹಾಗೆ ಒಂದೊಂದು ಕಲರು ಕೂಡ ಸೂಪರಾಗಿ ಬರುತ್ತೆ ನೋಡಿ. ಎಲ್ಲ ಹೊಸ ಹೊಸ ಕಲರ್ಸ್ಗಳು ನೋಡಿ, ಕಂಪ್ಲೀಟ್ ಲೇಟೆಸ್ಟ್.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ತುಂಬಾ ಸೂಪರ್ ಆಗಿರುವಂತಹ ಸೀರೆ ಇದಾಗಿರುತ್ತೆ. ಯಾರಿಗಾದ್ರು ಬೇಕು ಅಂದರೆ ಈ ಥರ ಬೆಂಟೆಕ್ಸ್ ಬಾರ್ಡ್ರಲ್ಲಿರುವಂಥ ಸೀರೆಗಳನ್ನ ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಆಲ್ ಓವರ್ ಸ್ಯಾರಿ ನಮಗೆ checks, sorry, square border zari ಬಂದಿರುತ್ತೆ, ಬಾಕ್ಸ್ ಬುಟ್ಟ.
ಬಾಕ್ಸ್ ಬುಟ್ಟ ಬರುತ್ತೆ with Bentex border madam.
Okay okay, super.
ನೋಡಿ, ಈಗ ನೆಕ್ಸ್ಟ್ ಕೊಡ್ತಾ ಇದ್ದೀನಿ 2550 ರೂಪಾಯಿ ರೇಂಜಲ್ಲಿ ಒಂದು ಸೂಪರ್ ಐಟಮ್, ಸಖತ್ತಾಗಿದೆ ಮೇಡಮ್.
ಹಾಂ ಹಾಂ, ವಾವ್,
ಸಾಫ್ಟ್ ಸಿಲ್ಕು ಬ್ಯೂಟಿಫುಲ್ ಇದೆ, ಕಲರು ಕಾಂಬಿನೇಷನ್ಸ್ ಅಂತೂ ಸಖತ್ತ ಬರುತ್ತೆ ನೋಡಿ. ಪೇಪರ್ ಕೂಡ ಈಗಲೇ ತೆಗಿತಾ ಇದ್ದೀನಿ, ಫ್ರೆಶ್ ಸ್ಟಾಕ್ ನೋಡಿ ಮೇಡಮ್, ಸಖತ್ತ ಮೇಡಮ್ ಕ್ಲಾತ್.
ಪಿಕಾಕ್ ಬುಟ್ಟ ಚೆನ್ನಾಗಿದೆ ಸರ್. ಇದು ಕೂಡ ಆಲ್ಮೋಸ್ಟ್ ಹೊಸ ಹೊಸ ಕಲೆಕ್ಷನ್ಸ್ಗಳನ್ನ ತೊಗೊಂಬರ್ತಾ ಇದ್ರಲ್ಲ.
ಈ ಸಲ ಬಂದಿರೋದೆಲ್ಲ ಕಂಪ್ಲೀಟ್ ಎಲ್ಲ ಹೊಸ ಐಟಮ್ ಮೇಡಮ್ ನೋಡಿ, ಕಂಪ್ಲೀಟ್ ಎಲ್ಲ ನ್ಯೂ ಐಟಮ್ಸು. 2550 ರುಪೀಸ್ಗೆ ಮಸ್ತ್ ಐಟಮ್ ನೋಡಿ.
ಪರ್ಫೆಕ್ಟ್.
ಕಲರ್ಸ್ಗಳು ನೋಡಿ ಮೇಡಮ್, ಒಂದೊಂದು ಕಲರ್ಸ್ ಕೂಡ ಸಖತ್ತಾಗಿದೆ ಸಾರಿ ನೋಡಿ. ಎಲ್ಲ ಬ್ಯೂಟಿಫುಲ್ ಕಲರ್ಸು, ಬ್ಯೂಟಿಫುಲ್ ಡಿಸೈನ್ಸ್ ನೋಡಿ.
ಕಲರ್ಸು, ಕಾಂಬಿನೇಷನ್ಸು, ಡಿಸೈನ್ಸ್ ನೋಡಿ. ಇದು ನೋಡಿ ಮೇಡಮ್ ಹೇಗಿದೆ, ಈ ಕಲರ್ ನೋಡಿ ಮೇಡಮ್ ಇದು.
ಎಸ್, ಎಲ್ಲ ಕಲರು ಚೆನ್ನಾಗಿದೆ ಸರ್.
ಒಂದಕ್ಕಿಂತ ಒಂದು ಸಕ್ಕ ಬೆಲೆನೂ ಕೂಡ ತುಂಬ ರೀಸನ್, 2550 ರೂಪಾಯಿ, 2550.
ಬೆಲೆ ಎಷ್ಟು ಅಂತ ಹೇಳಿದರೆ? 550. Okay okay. So friends, ಕೇಳಿದ್ರಲ್ಲ, ಯಾರಿಗಾದ್ರೂ ಈ ವೆರೈಟೀಸ್ ಬೇಕಾ, ಈ ಕಲೆಕ್ಷನ್ಸ್ ಬೇಕಾ, ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ ಈಗ ನೆಕ್ಸ್ಟು ನಾನು ನಿಮಗೆ ಕೊಡ್ತೀನಿ ಒಂದು ಮಸ್ತ್ ಐಟಮ್. ಒಂದು ಸೈಡ್ ಬಿಗ್ ಬಾರ್ಡ್ರು, ಒಂದು side small border, over all body ಬುಟ್ಟ ವಿತ್ ರಿಚ್ ಲುಕ್ಕು, ಕುಟ್ಟು ಕಾಂಟ್ರಾಸ್ಟ್ ಸಾರಿ.
ಹ್ಞೂ ಹ್ಞೂ
ಬೆಲೆ ಬರೀ 2800 ರೂಪಾಯಿ.
2800.
2800 ರೂಪಾಯಿ ತೊಗೊಂಡೋಗಿ ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ, ಬ್ಯೂಟಿಫುಲ್ ಸಾರಿ. ಬನ್ನಿ ಖರೀದಿ ಮಾಡಿ, ಸಖತ್ತಾಗಿದೆ ನೋಡಿ.
ಸೊ ಫ್ರೆಂಡ್ಸ್, ಈ ಕಲರ್ ಕಾಂಬಿನೇಷನ್ಸೇ ಯುನೀಕ್ ಆಗಿತ್ತು, ಅದಕ್ಕೋಸ್ಕರ ನಾನು ಇದನ್ನು ಓಪನ್ ಮಾಡಲಿಕ್ಕೆ ಹೇಳಿದೆ. ತುಂಬ ಚೆನ್ನಾಗಿದೆ. ಸೊ ಇದೆಲ್ಲ ಬಂದ್ಬಿಟ್ಟು the most affordable range, 2600 ರೂಪಾಯಲ್ಲೇ ನಿಮಗೆ ಸಿಗ್ತಾ ಇದೆ.
ಕಲರ್ಸು ಚೆನ್ನಾಗಿದೆ ಎಲ್ಲ. 2800 ರೂಪಾಯಿ.
ಸಾರಿ, 2800 ರೂಪಾಯಲ್ಲೇ ಸಿಗ್ತಾ ಇದೆ. ಸಾರಿ ಸಾರಿ, ಮೈ ಫಾಲ್ಟ್.
ಎಸ್, ಇರಲಿ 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 ಮೇಡಮ್, ಇರಲಿ, ಆಗತ್ತೆ ಕನ್ಫ್ಯೂಷನ್.
2800 ರೂಪಾಯಲ್ಲೇ ಸಿಗ್ತಾ ಇದೆ. ಬೇಕಾದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಅಫೋರ್ಡಬಲ್ ರೇಂಜಲ್ಲಿ ಒಳ್ಳೆ ಒಳ್ಳೆ ವೆರೈಟೀಸ್.
ಸಖತ್ತಾಗಿದೆ ಮಾತ್ರ, ವೆರೈಟಿ ಮಾತ್ರ.
ಆ್ಯಂಡ್ ಮೈನ್ ವಿಷಯ, ಇದೆಲ್ಲ ಜಸ್ಟ್ ಸ್ಯಾಂಪಲ್ಸ್ ಅಷ್ಟೇ. ನೀವು ಅಂಗಡಿಗೆ ಬಂದರೆ ತುಂಬ ವೆರೈಟೀಸ್ ಇದೆ.
ಎಸ್
ಇದು ವಿಡಿಯೋ ಲೆಂತ್ ಆಗಿಬಿಡುತ್ತೆ ಅಂದ್ಬಿಟ್ಟು ಚಿಕ್ಕದಾಗಿ ತೋರಿಸೋಕ್ಕೆ ಸ್ವಲ್ಪ ಸ್ಯಾಂಪಲ್ಸ್ನ ಮಾತ್ರ ತೋರಿಸ್ತಾ ಇದ್ದಾರೆ.
ಮೇಡಮ್, ನಾನು ಇವತ್ತು ನಿಮಗೆ 2000 ರೂಪಾಯಿಂದ ಸ್ಟಾರ್ಟ್ ಮಾಡಿ 3000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತೀವಿ, ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಹಾಗೆ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತು ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.